Vishwavani T V special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಎರಡ್ ಸಾವಿರದ ಇಪ್ಪತ್ತೈದು ಇದೇ ಬರುವ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಪ್ರವೇಶವಾಗುತ್ತೆ. ಇದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಉಂಟು ಮಾಡುತ್ತೆ, ಯಾವೆಲ್ಲ ರಾಶಿಗಳಿಗೆ ಶುಭ ಫಲವಿದೆ, ಅದೇ ರೀತಿ ಯಾವ ರಾಶಿಗಳಿಗೆ ಗಂಡಾಂತರವಿದೆ, ಅದಕ್ಕೆ ಪರಿಹಾರವೇನು, ಈ ಎಲ್ಲ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನನ್ನ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ ಮಹಾಬಲಮೂರ್ತಿ ಕೊಡ್ಲೆಕೆರೆ ಅವರಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮನ ಶುರು ಮಾಡೋಣ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಮೊದಲೇ ಹೇಳಿದ ಹಾಗೆ ಶನಿಯ ಸಂಚಾರ ಆಗ್ತಾ ಇದ್ದ ಮೀನರಾಶಿಗೆ, ಸೊ ದ್ವಾದಶ ರಾಶಿಗಳ ಮೇಲೆ ಇದು ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ, ಯಾವ ರಾಶಿಯವರಿಗೆ ಒಳ್ಳೇದಾಗುತ್ತೆ, ಅದೇ ರೀತಿ ಯಾವ ರಾಶಿಯವರಿಗೆ ಗಂಡಾಂತರವಿದೆ ಮತ್ತು ಅದು ಅವರು ಯಾವ ರೀತಿ ಪರಿಹಾರವನ್ನ ಕಂಡುಕೊಳ್ಬೇಕು ಅನ್ನೋದನ್ನ ನೀವು ಇವತ್ತು ಹೇಳ್ತಾ ಇದ್ದೀರಾ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಶನಿಯ ಸಂಚಾರ ಬದಲಾವಣೆಯಿಂದ ಏನೆಲ್ಲ ಕಾದಿದೆ?
ಹೌದು, ಈಗ ಬರುವ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಶನೈಶ್ಚರ ತನ್ನದ ಆದಂತಹ ಸ್ವಂತ ಕುಂಭರಾಶಿಯಿಂದ ಮುಂದಿನ ರಾಶಿಯಾದಂತಹ ಮೀನರಾಶಿಗೆ ಪ್ರವೇಶ ಪಡಿತಾನೆ. ಈ ಮೀನರಾಶಿಯ ತತ್ವ ಎಂಥದ್ದು ಅಂತಂದರೆ ಇದು ಜಲತತ್ವ. ಈಗ ಕುಂಭರಾಶಿಯ ತನ್ನದೇ ಮನೆಯಲ್ಲಿ ಹೊಂದಿದಂಥದ್ದು ಇದು ವಾಯುತತ್ವ. ವಾಯುತತ್ವದಲ್ಲಿ ಕುಳಿತಿದ್ದಂತಹ ಶನೈಶ್ಚರ ಸರ್ರನೆ ಈ ಒಂದು ಮೀನರಾಶಿಗೆ ಬಂದಾಗ ಆ ಮೀನರಾಶಿಯಲ್ಲಿ ಇರುವಂತಹ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಇವನ ಪ್ರವೇಶ ಆದರೆ ಅಲ್ಲಿ ಆಲ್ರೆಡಿ ಇರುವಂತಹ ರಾಹು, ವಿಷಮಯವಾದಂಥ ರಾಹು ಇವನ ಪ್ರವೇಶವನ್ನು ಅಷ್ಟಾಗಿ ಸಹಿಸದೇ ಹೋಗುವಂಥ ಒಂದು ಸಂದರ್ಭ ನಿರ್ಮಾಣ ಆಗುತ್ತೆ. ಹಾಗೆಯೇ ಅವನು ಮೇ ಹದಿನೈದರವರೆಗೆ ಆ ಮೀನರಾಶಿಯಲ್ಲಿ ಇರ್ತಾನೆ. ನಂತರದಲ್ಲಿ ರಾಹು ಏನಾಗ್ತಾನೆ, ಕುಂಭರಾಶಿಗೆ ಬರ್ತಾನೆ. ಇದು ಒಂದು ರೀತಿಯ ತೊಳಲಾಟದಲ್ಲಿಯೇ ಮೀನರಾಶಿಯನ್ನು ಪ್ರವೇಶಿಸುವಂತಹ ಸಂದರ್ಭ ಶನೈಶ್ಚರನಿಗೆ ಒದಗತ್ತೆ. ಹಾಗೂ ಶನೈಶ್ಚರನ ದೊಡ್ಡ ತೊಂದರೆ ಏನು ಅಂದರೆ ಅವನ ಕೆಮಿಸ್ಟ್ರಿಯಲ್ಲಿ ಯಾವುದೇ ರೀತಿಯ ಅಸ್ತವ್ಯಸ್ತತೆಯನ್ನು ಆತ ಸಹಿಸದೆ ಹೋದಂಥದ್ದು ಅವನ ದೊಡ್ಡದಾದಂಥ ತೊಂದರೆ ಆಗುತ್ತೆ. ಈ ರಾಶಿಗೆ ಪ್ರವೇಶಿಸುವುದರಿಂದ ಅವನಿಗೇನಾಗುತ್ತೆ, ಅವನದೇ ತೂಕದ ಗುರುವಿನ ಮನೆಗೆ ಹೋಗುವಂಥದ್ದಿದ್ದರೂ ಕೂಡ ತಾನು ಪ್ರವೇಶಗೈದಾಗ ಇರುವಂತಹ ಸರ್ಪದ ವಿಷದಲ್ಲಿಯೂ ಹಾಗೂ ಆ ನೀರಿನಲ್ಲಿಯೂ ಮುಳುಗಬೇಕಾದಂಥ ಸಂದರ್ಭ ಇದ್ದಿರೋ ಇದ್ದಿರೋದ್ರಿಂದ ಇವನು ತಾನು ಯಾವ ರಾಶಿಗಳಿಗೆಲ್ಲ ತನ್ನ ಶನಿಷ್ಕಾಟವನ್ನು ತೋರ್ಪಡಿಸುವಂಥ ವಿಚಾರ ಇದೆಯೋ ಅವರಿಗೆಲ್ಲರಿಗೂ ಸ್ವಲ್ಪ ತೀವ್ರವಾಗಿ ಕಾಡುವಂತಹ ಸಂದರ್ಭಗಳನ್ನು ನಿರ್ಮಾಣ ಮಾಡಿಬಿಡ್ತಾನೆ. ಹಾಗಾದರೆ ಮೇಷರಾಶಿಯವರಿಗೆ ಯಾವ ರೀತಿಯಲ್ಲಿ ಈತ ತೊಂದರೆಯನ್ನು ತಂದುಬಿಡಬಹುದು ಅಥವಾ ಒಳ್ಳೆಯದನ್ನು ತಂದುಬಿಡಬಹುದು, ಸ್ವಲ್ಪ ಅದನ್ನು ವಿಶ್ಲೇಷಿಸೋಣ.
ಮೇಷರಾಶಿಯ ಜನ ಬೆಂಕಿಯ ಸ್ವರೂಪದಲ್ಲಿ ಇರುವಂಥವ್ರು. ಅದರ ಅರ್ಥ ಎಲ್ಲರೂ ಬೆಂಕಿಯ ಸ್ವರೂಪದಲ್ಲಿ ಇರ್ತಾರೆ ಅಂತಲ್ಲ. ಈಗ ಯಾವುದೇ ಗುಣಧರ್ಮಗಳನ್ನು ಈ ರಾಶಿಯ ಜನ ಹೊಂದಿದ್ದಾರೆ ಅಂತ ಹೇಳಿದರೂ ಕೂಡ ಮೂಲದಲ್ಲಿ ಇರುವಂತಹ ಜಾತಕಗಳು, ನಮ್ಮ ನಮ್ಮ ಜಾತಕಗಳೇನಿದೆ ಆ ಜಾತಕಗಳಲ್ಲಿ ನಾವು ಹುಟ್ಟಿದಾಗ ಯಾವೆಲ್ಲ ಗ್ರಹಗಳು ಯಾವ ರೀತಿಯಲ್ಲಿ ಅದು ಚದುರಲ್ಪಟ್ಟಿವೆ. ಈಗ ಕೇರಂ ಆಟದಲ್ಲಿ ನಾವು ಕೆ ದೊಡ್ಡದಾದ ಸ್ಟ್ರೈಕ್ ಮಾಡಿದಾಗ ಏನಾಗುತ್ತೆ, ಬಿಲ್ಲೆಗಳು ಹರಡ್ಕೊಡ್ತವೆ. ಹಾಗೆ ಆ ರೀತಿಯಲ್ಲಿ ಹರಡಲ್ಪಟ್ಟಂತಹ ಗ್ರಹಗಳು ನಮ್ಮ ಜನನದ ಸಂದರ್ಭದಲ್ಲಿ ಆ ಗ್ರಹಗಳು ಇವತ್ತಿನ ಶನೈಶ್ಚರನ ಪ್ರವೇಶದಿಂದಾಗಿ ಮೇಷರಾಶಿಯವರಿಗೆ ಯಾವ ಎಫೆಕ್ಟನ್ನು ಕೊಡ್ತವೆ ಅನ್ನುವಂಥದ್ದು ಕೂಡ ಮುಖ್ಯವಾಗಿರುತ್ತೆ. ಹಾಗಾಗಿ ಎಲ್ಲ ರೀತಿಯಿಂದಲೂ ಎಲ್ಲ ನಿಟ್ಟಿನಲ್ಲಿಯೂ ನೋಡಿದಾಗ ಮೇಷರಾಶಿಯವರಿಗೆ ಶನಿಕಾಟದ ಪ್ರಾರಂಭದ ದಿನ, ಇನ್ನು ಏಳೂವರೆ ವರ್ಷಗಳ ಶನಿಕಾಟದ ಪ್ರಾರಂಭದ ದಿನ, ಸಾಡೆ ಸಾತು ಪ್ರಾರಂಭದ ದಿನಗಳು ಈಗ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಸ್ಟಾರ್ಟ್ ಆಗುತ್ತೆ. ಅಷ್ಟೇ ಅಲ್ಲ, ಇವರು ಈ ಒಂದು ವರ್ಷದ ಅವಧಿಯಲ್ಲಿ ಮೇ ತಿಂಗಳಿನಿಂದ ಗುರು ಬಲವನ್ನು ಕೂಡ ಕಳ್ಕೊಳ್ತಾರೆ. ಶನಿ ಕಾಟ ಪ್ರಾರಂಭವಾಗುತ್ತೆ. ಗುರು ಬಲವನ್ನು ಪ ಅವರು ಏನು ಮಾಡ್ತಾರೆ, ಕಳ್ಕೊಳ್ತಾರೆ. ನಂತರದಲ್ಲಿ ಈಗಾಗಲೇ ದುಷ್ಟನಾಗಿ ಕುಳಿತಿರುವಂತಹ, ನಷ್ಟದಲ್ಲಿ ದುಷ್ಟನಾಗಿ ಕುಳಿತಿರುವಂತಹ ರಾಹು ಮಾತ್ರ ಏಕಾದಶಕ್ಕೆ ಬರುವುದರ ಮೂಲಕ, ಕುಂಭರಾಶಿಗೆ ಬರುವುದರ ಮೂಲಕ ಸ್ವಲ್ಪ ಮಟ್ಟಿಗಿನ ಒಂದು ಮಾನಸಿಕವಾದ ಸಮಾಧಾನವನ್ನು ಕೊಡಲಿಕ್ಕೆ ಕಾರಣವಾಗುವಂತಹ ಸ್ಥಿತಿಗತಿಗಳನ್ನು ಮೇಷರಾಶಿಯವರಿಗೆ ಒದಗಿಸ್ತಾನೆ. ಅಂದರೆ ಎಲ್ಲ ರೀತಿಯಲ್ಲಿಯೂ ಕೆಲಸದ ಸ್ಥಳದಲ್ಲಿ ತೊಂದರೆಯನ್ನೇ ಉಂಟು ಮಾಡಲಿಕ್ಕೆ ಬರಬಹುದಾದಂತಹ ಶನೈಶ್ಚರ, ಲಾಭಗಳ ವ್ಯಾಪ್ತಿ ಏನಿದೆ ಅದನ್ನು ಸಂಕುಚಿತಗೊಳಿಸುವಂತಹ ವಿಚಿತ್ರವಾದಂತಹ ಸ್ಥಿ ಸನ್ನಿವೇಶವನ್ನು ನಿರ್ಮಾಣ ಮಾಡಲಿಕ್ಕೆ ಬರುವಂತಹ ಶನೈಶ್ಚರ, ಹಾಗೆಯೇ ಈ ರಾಶಿಯವರಿಗೆ ಸುಖಸ್ಥಾನದ ಯಜಮಾನನಾಗಿರ್ತಕ್ಕಂಥ ಚಂದ್ರನನ್ನು ಪೀಡಿಸುವಂತಹ ಶನೈಶ್ಚರ, ಇನ್ ಟರ್ನ್ ಶನೈಶ್ಚರನನ್ನೇ ಪೀಡಿಸುವಂತಹ ಚಂದ್ರ. ಯಾಕೆಂತಂದರೆ ಈ ಶನಿ ಕಾಟದ ತೊಂದರೆ ಅಂದರೆ ಏನು, ಯಾವಾಗಲೂ ಚಂದ್ರ ಮತ್ತು ಶನೈಶ್ಚರರ ನಡುವೆ ಒಂದು ರೀತಿಯ ಕದನ ಏರ್ಪಡುತ್ತೆ. ಆ ಕದನ ಅಂತಂದರೆ ನಾವು ಅದನ್ನು ಯಾವುದೋ ಒಂದು ತೀವ್ರವಾದಂಥ ವ್ಯಾಖ್ಯೆಯಲ್ಲಿ ಹೇಳೋದಕ್ಕೆ ಬರದೇ ಹೋದಂಥದ್ದು. ಚಂದ್ರ ಯಾವಾಗಲೂ ಹನ್ನೆರಡು ರಾಶಿ ಚಕ್ರದಲ್ಲಿ ಹನ್ನೆರಡು ಮನೆಗಳನ್ನು ಕೇವಲ ಮೂವತ್ತು ದಿನಗಳ ಅವಧಿಯಲ್ಲಿ ಆತ ಕವರ್ ಮಾಡ್ತಾನೆ. ಆದರೆ ಶನೈಶ್ಚರನಿಗೆ ಮೂವತ್ತು ಇದೇ ಒಂದು ಡಿಸ್ಟೆನ್ಸನ್ನು ಕವರ್ ಮಾಡೋದಕ್ಕೆ ಮೂವತ್ತು ವರ್ಷಗಳ ದೀರ್ಘ ಅವಧಿ ಬೇಕಾಗತ್ತೆ. ಹಾಗಾಗಿ ಸ್ಲೋ ಆ್ಯಂಡ್ ಫಾಸ್ಟ್ ಈ ಎರಡು ಎಲಿಮೆಂಟ್ಗಳ ನಡುವೆ ಒಂದು ರೀತಿಯ ಸಂಘರ್ಷ ನಡೆಯೋದ್ರಿಂದ ಅದು ಶನಿಕಾಟದ ಸಂದರ್ಭದಲ್ಲಿ ಉಳಿದ ವಿಚಾರಗಳನ್ನು ಕೂಡ ತೀವ್ರವಾದ ರೀತಿಯಲ್ಲಿ ಯಾವುದೋ ಒಂದು ರೀತಿಯ ಅಡೆತಡೆಗಳ ಒಂದು ಮುಚ್ಚಳವನ್ನು, ಈಗ ನಾವು ಏನು ಒಂದು ವಿಶಿಷ್ಟವಾದಂತಹ ಕರಂಡಕಕ್ಕೆ ಮುಚ್ಚಳ ಹಾಕಿಬಿಟ್ರೆ ಯಾವ ರೀತಿಯಲ್ಲಿ ಒಳಗಿರುವಂಥದ್ದು ಉಸಿರು ಕಟ್ಟಿ ತನ್ನ ತೊಂದರೆಯನ್ನು ಅನುಭವಿಸ್ತದೋ ಅಥವಾ ಸಾವನ್ನು ಕಂಡುಕೊಳ್ಬಿಡ್ತದೋ ಕಂಡುಕೊಳ್ಳ ಕಂಡುಕೊಳ್ಳ ಬಿಡ ಬಿಡಬಹುದೋ ಅಂತಹ ಒಂದು ವಿಚಿತ್ರ ಸ್ಥಿತಿ ನಿರ್ಮಾಣವಾಗುವಂಥದ್ದನ್ನು ಈ ಚಂದ್ರ ಮತ್ತು ಶನೈಶ್ಚರರು ಸೇರಿ ಮಾಡ್ತಾರೆ. ಹಾಗಾಗಿ ಇಲ್ಲಿ ಶನಿಕಾಟದ ದಿನಗಳು ಅಂತಂದರೆ ಶನೈಶ್ಚರ ಒಬ್ಬನೇ ಪಾಲುದಾರನಲ್ಲ, ಶನೈಶ್ಚರ ಒಬ್ಬನೇ ಇದರ ನಾಯಕನಲ್ಲ. ಈ ಶನೈಶ್ಚರನ ಜೊತೆಗೆ ಪಾಲುದಾರನಾಗಿ ಚಂದ್ರನೂ ಇದ್ದಿರ್ತಾನೆ. ಚಂದ್ರ ಮನಸ್ಸನ್ನು ವಿಚಿತ್ರವಾದ ರೀತಿಯಲ್ಲಿ ಸಂವೇದಿಸಿದರೆ ಈ ಶನೈಶ್ಚರ ದೇಹವನ್ನು ಸ್ಲೋ ಮಾಡ್ತಾನೆ. ಹಾಗಾಗಿ ಫಾಸ್ಟಾಗಿ ಹೋಗುವಂಥ ಮನಸ್ಸು, ಸ್ಲೋ ಆಗಿ ಹೋಗಬೇಕು ಅಂತ ಯೋಚಿಸುವಂಥ ದೇಹ, ಇವೆರಡರೂ ಪ ಇವೆರಡೂ ಕೂಡ ಪರಸ್ಪರ ಸಹಕಾರ ಇಲ್ಲದೆಯೇ ಜೀವನದ ಸಂದರ್ಭ ನಮ್ಮ ಅನೇಕ ಅವಕಾಶಗಳನ್ನು ಏನು ಮಾಡುತ್ತೆ, ಅದು ಕೆಡಿಸ್ಬಿಡುತ್ತೆ. ಈ ಅವಕಾಶಗಳು ಅಂದರೆ ಏನು? ವಿಶೇಷವಾಗಿ ನಾವು ಯಾವುದೆಲ್ಲ ಸುಖವ ಅಂತ ತಿಳ್ಕೊಂಡಿದ್ದೇವೋ, ಮೇಷರಾಶಿಯವರು ಇದು ಸುಖ ಅಂತ ತಿಳ್ಕೊಳ್ತೇವೆಯೋ, ಆ ಸುಖಕ್ಕೆ ತೊಂದರೆಯನ್ನು ತರಬಹುದಾದಂತಹ ದುಷ್ಟ ಉರುವಲಗಳನ್ನು ಶನೈಶ್ಚರ ಬೆಂಕಿಯಲ್ಲಿ ಹಾಕ್ತಾ ಇರ್ತಾನೆ. ಹಾಗೆಯೇ ಚಂದ್ರ ಏನು ಮಾಡ್ತಾನೆ, ಯಾವುದೋ ಒಂದು ನಿಧಾನಗತಿಯಲ್ಲಿ ತಾಳ್ಮೆಯೊಂದಿಗೆ ನೀನು ಹೊರಡಬೇಕು, ನಿನ್ನ ಹೆಜ್ಜೆಗಳನ್ನು ಇಡಬೇಕು ಅಂತ ನಿರ್ದೇಶನವನ್ನು ಶನೈಶ್ಚರ ಕೊಡ್ತಾನೋ, ಆ ಶನೈಶ್ಚರನ ನಿರ್ದೇಶನವನ್ನು ಮೀರಿ ಫಾಸ್ಟ್ ಫಾಸ್ಟ್ ಅನ್ನುವಂಥ ಆದೇಶವನ್ನು ಕೊಡೋದ್ರ ಮೂಲಕ ಚಂದ್ರ ತಾಳ್ಮೆಯ ಮೂಲಕವಾಗಿ ಸಾಧಿಸಬಹುದಾದಂತಹ ಸಾಧನೆಗಳ ವಿಚಾರದಲ್ಲಿ ಎಲ್ಲ ರೀತಿಯ ಅಡೆತಡೆಗಳನ್ನು ಚಂದ್ರ ತರ್ತಾನೆ. ಹಾಗಾಗಿ ಮೇಷರಾಶಿಯವರು ಎಚ್ಚರದಲ್ಲಿ ಇರಬೇಕಾದಂತಹ ಸಂದರ್ಭ ಹೇಗೆ ಅಂದರೆ, ವಿಶಿಷ್ಟವಾದಂತಹ ಕೋಪದೊಂದಿಗೆ ತಮ್ಮನ್ನು ತಾವು ಒಂದು ದುರ್ವಾಸ ಮುನಿಯಂತೆ ಸ್ಫೋಟಗೊಳಿಸಬಹುದಾದಂಥ ಒಂದು ಮನಸ್ಸಿನ ಒಂದು ಮಾದರಿ ಇರುವಂಥವರು ಸ್ವಲ್ಪ ತಾಳ್ಮೆಗೆ ತಮ್ಮನ್ನು ಒಗ್ಗಿಸಿಕೊಳ್ಳಬೇಕಾದಂಥದ್ದು ಈ ಏಳೂವರೆ ವರ್ಷಗಳ ಅವಧಿಯ ಮುಖ್ಯವಾದಂತಹ ಅನಿವಾರ್ಯವಾಗಿ ನೀವು ಅನುಸರಿಸಲೇಬೇಕಾದಂತಹ ವಿಧಾನವಾಗಿರ್ತದೆ. ಅದೇ ರೀತಿಯಲ್ಲಿ ಈ ಏಳೂವರೆ ವರ್ಷಗಳಲ್ಲಿ ಕೆಲಸದ ಸ್ಥಳದಲ್ಲಿ ನಿಮ್ಮ ತಾಳ್ಮೆಯನ್ನು ತೋರಿಸ್ಬೇಕಾಗತ್ತೆ. ಯಾಕೆಂದರೆ ಕಳಸ ಕೆಲಸದ ಸ್ಥಳದಲ್ಲಿ ಯಾರು ನಿಮ್ಮ ಆತ್ಮೀಯರಾಗಿದ್ದರೋ ಅವರೇ ನಿಮ್ಮ ವೈರಿಗಳಾಗುವಂತಹ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಈ ಜಾತಕ ಜಾತಕಶಾಸ್ತ್ರದಲ್ಲಿ, ಭಾರತೀಯ ಜ್ಯೋತಿಷ್ಯ ವಿಜ್ಞಾನದಲ್ಲಿ ಮೇಷರಾಶಿಯವರ ಕರ್ಮಸ್ಥಾನದ, ಅಂದರೆ ಅವರು ಯಾವ ಕೆಲಸವನ್ನು ಮಾಡ್ತಾರೋ, ಅವರು ಎಲೆಕ್ಟ್ರಿಕ್ ಇಂಜಿನಿಯರ್ ಆಗಿರ್ತಾರೋ, ವ್ಯಾಪಾರಿಗಳಾಗಿರ್ತಾರೋ, ಸಿನಿಮಾ ತಯಾರಿಸ್ತಾರೋ, ಡಿಸ್ಟ್ರಿಬ್ಯೂಟರ್ ಆಗಿರ್ತಾರೋ ಅಥವಾ ಆರ್ಟಿಸ್ಟ್ ಆಗಿರ್ತಾರೋ, ಯಾವುದೇ ಅವರ ಕೆಲಸ ಯಾವುದೋ ಆ ಕೆಲಸದಲ್ಲಿ ವ್ಯತ್ಯಯಗಳನ್ನು ತರಬಹುದಾದಂಥ ರೀತಿಯ ಬೆಳವಣಿಗೆಗಳನ್ನು ಶನೈಶ್ಚರ ತೋರುವವನಾಗಿರೋದ್ರಿಂದ ಮತ್ತು ಅವರ ಇವರುಗಳ ಕೆಲಸದ ಮನೆಯ ಯಜಮಾನನೇ ಶನೈಶ್ಚರ ಆಗಿರೋದ್ರಿಂದ ಕೆಲಸದ ಸ್ಥಳದಲ್ಲಿ ತಾಳ್ಮೆ ಬೇಕು. ಯಾಕೆಂದರೆ ಹೊರಗೆ ಮಿತ್ರತ್ವದ ಒಂದು ಸೋಗನ್ನು ಹಾಕಿ ಒಳಗಿನಿಂದ ಚೂರಿಯನ್ನು ಹಾಕಬಹುದಾದಂತಹ ಸಂ ಜನರು ನಿಮ್ಮನ್ನು ಆಗಾಗ ಕಾಡ್ತಾ ಇರ್ತಾರೆ. ನಮ್ಮ ಶತ್ರುಗಳು ಎಲ್ಲಿದ್ದಾರೆ ಅಂತಂದರೆ ನಮ್ಮ ಅಕ್ಕಪಕ್ಕಕ್ಕೆ ಇರ್ತಾರೆ ಹೊರತು ಎಲ್ಲಿಯೋ ದೂರದಲ್ಲಿರೋದಿಲ್ಲ. ಈ ಎಲ್ಲ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗೆಯೇ ನೀರಿನ ಬಗೆಗೆ ಆದಷ್ಟು ಹೆಚ್ಚಿನ ತೀವ್ರವಾದಂತಹ ಒಂದು ಎಚ್ಚರಿಕೆಯನ್ನು ಹೊಂದಿರಬೇಕು. ಹಾಗಾದರೆ ನೀರಿನ ಬಗ್ಗೆ ಎಚ್ಚರಿಕೆ ಅಂದ್ರೇನು? ಇವತ್ತು ನಾವು ಎಷ್ಟೋ ವರ್ತಮಾನ ಪತ್ರಿಕೆಗಳಲ್ಲಿ ಓದ್ತೇವೆ ನಾವು, ನಮ್ಮ ಆನಂದದಾಯಕವಾದಂಥ ದಿನಗಳಿಗಾಗಿ ಒಂದು ಉತ್ಸಾಹಪೂರ್ಣವಾಗಿ ನಾವು ಎಲ್ಲೋ ಒಂದು ಟ್ರಾವೆಲಿಂಗಿಗೆ ಹೋಗುವಾಗ, ಒಂದು ಟೂರಿಸ್ಟ್ ಇಂಪಾರ್ಟೆಂಟ್ ಆದಂಥ ಪ್ಲೇಸಿಗೆ ಹೋದಾಗ ಅಲ್ಲಿಯ ಸಮುದ್ರವನ್ನು, ಅಲ್ಲಿಯ ನದಿಯನ್ನು, ಅಲ್ಲಿಯ ಇನ್ಯಾವುದೋ ಒಂದು ವಿಚಾರವನ್ನು ನಮ್ಮ ಆ ಉತ್ಸಾಹದ ಕೇಕೆ ಏನು ಮಾಡುತ್ತೆ, ನಮ್ಮ ಮಿತಿ ಏನು ಎನ್ನುವುದನ್ನು ಅರಿಯೋದಕ್ಕೆ ಸಾಧ್ಯವಾಗುವಂತೆ ಶಕ್ತಿಯನ್ನು ತೋರ್ಪಡಿಸಲಿಕ್ಕೆ ಮುಂದಾಗುವಂಥ ಒಂದು ಸಂವೇದನೆಯನ್ನು ಚಂದ್ರನ ಮೂಲಕ ಕೊಟ್ಟುಬಿಡುತ್ತೆ. ಆದರೆ ಆ ಸಂವೇದನೆಯನ್ನು ಕೊಟ್ಟಾಗ ಶನೈಶ್ಚರ ಕಾದು ಬಡಿತಾನೆ, ಕಾದು ಹೊಡೆಯುತ್ತಾನೆ. ಹಾಗಾಗಿ ನೀರಿನ ಬಗ್ಗೆ ಬಹಳಷ್ಟು ಎಚ್ಚರಿಕೆ ಇರುವಂಥದ್ದನ್ನು ಇವರು ನಡೆಸಲೇಬೇಕು. ಇಷ್ಟಾದರೂ ಕೂಡ ಇವರ ಜಾತಕದಲ್ಲಿ ಸೂರ್ಯ ಬಹಳ ಅದ್ಭುತವಾದಂಥ ಸಂವೇದನೆಯನ್ನು ಮೇಷರಾಶಿಯವರಿಗೆ ಕೊಡುವವನಾಗಿರೋದ್ರಿಂದ ಹೂವಿನ ವ್ಯಾಪಾರದಲ್ಲಿ ಅನೇಕ ರೀತಿಯ ಸಿದ್ಧಿಗಳನ್ನು ಪಡೆಯಬಹುದು. ಅಷ್ಟೇ ಅಲ್ಲ, ಯಾವುದು ಈ ಯೂನಿವರ್ಸಿಟಿಗಳಲ್ಲಿ ಅಥವಾ ಯಾವುದೇ ರೀತಿಯ ಕಲಿಕೆಯ ಸ್ಥಳದಲ್ಲಿ ಅನೇಕ ರೀತಿಯ ವಿಸ್ತೃತವಾದಂತಹ ಅಧ್ಯಯನ ಅಥವಾ ಯಾವುದೋ ಒಂದು ಸಂಶೋಧನೆ ಅಥವಾ ಯಾವುದೋ ಒಂದು ಕಾರಣಕ್ಕಾಗಿ ರಾಜಕೀಯದ ಸಂದರ್ಭದಲ್ಲಿ ಪ್ರಬ ತಮ್ಮ ಪ್ರಾಬಲ್ಯ ಏನು ಅನ್ನುವಂಥದ್ದನ್ನು ನಿಜವಾಗಿಯೂ ಆಲೋಚಿಸಿಕೊಂಡು ಚುನಾವಣಾ ಕಣಕ್ಕೆ ಇಳಿಯುವಂಥ ಸಂದರ್ಭ ಇದ್ದರೆ ಸೂರ್ಯ ಮೇಷರಾಶಿಯವರನ್ನು ಮೇಲೆತ್ತಲಿಕ್ಕೆ ಖಂಡಿತ ಅವಕಾಶ ಮಾಡಿಕೊಡ್ತಾನೆ. ಯಾಕೆಂದರೆ ಸೂರ್ಯ ಈ ರಾಶಿಯವರಿಗೆ ಒಂದು ರೀತಿಯಲ್ಲಿ ಪೂರ್ವ ಪುಣ್ಯ ಸ್ಥಾನದ ಯಜಮಾನನಾಗಿರೋದ್ರಿಂದ ಈ ಹಿಂದಿನ ಅಂದರೆ ನಾವು ಈ ಹಿಂದಿನ ಜನ್ಮದ ಪುಣ್ಯ ಏನು ಅನ್ನುವಂಥದ್ದನ್ನು ಟೆಕ್ನಿಕಲಿ ಹೇಳುವಂಥದ್ದು ಕಷ್ಟ. ಆದರೆ ಟೆಕ್ನಿಕಲಿ ನಮ್ಮ ಹಿಂದಿನ ಜನ್ಮದ ಪುಣ್ಯ ಅನ್ನುವಂಥದ್ದನ್ನು ನಾವು ಯೋಚಿಸಿಕೊಂಡು ಅದು ಏನು ಅನ್ನುವಂಥದ್ದನ್ನು ಗ್ರಹಿಸಬಹುದಾದಂತಾದರೆ ಆ ಪುಣ್ಯದ ಫಲವಾದಂತಹ ವಿಚಾರಕ್ಕೆ ಯಾವುದು ಡಿವಿಡೆಂಡ್ ಬರಬೇಕೋ ಅದನ್ನು ಈ ಸಂದರ್ಭದಲ್ಲಿ ಕೊಡೋದಕ್ಕೆ ಮುಂದಾಗಿ ನಿಲ್ಲುವಂಥವನು ಸೂರ್ಯನಾಗಿರ್ತಾನೆ. ಹಾಗಾಗಿ ಸೂರ್ಯನನ್ನು ಆದಷ್ಟು ಆರಾಧಿಸಬೇಕು. ಅಷ್ಟೇ ಅಲ್ಲ, ಶನೈಶ್ಚರನ ಬಗೆಗಾಗಿ ಬಹಳ ಸರಳವಾಗಿ ಯಾವುದೋ ಒಂದು ದೊಡ್ಡ ರೀತಿಯ ಏನು ಪರಿಹಾರದ ಕೆಲಸಗಳನ್ನು ಮಾಡಿ ಹಣವನ್ನು ಕಳೆದುಕೊಳ್ಳುವಂಥದ್ದನ್ನು ಖಂಡಿತ ಮಾಡಬಾರ್ದು. ಆದರೆ ಹನುಮಾನ್ ಚಾಲೀಸನ್ನು ಓದುವುದರ ಮೂಲಕ ಅಥವಾ ರಾಮರಕ್ಷಾ ಸ್ತೋತ್ರವನ್ನು ಓದಿರೋದು ಓದುವುದರ ಮೂಲಕ, ಇವೆಲ್ಲವನ್ನು ಓದುವುದರ ಮೂಲಕವೋ ಪಠಣದ ಮೂಲಕವೋ ಯಾವ ರೀತಿಯ ಕೆಮಿಸ್ಟ್ರಿ ಮನುಷ್ಯನಲ್ಲಿ ಜಾಗೃತವಾಗತ್ತೆ, ಇದನ್ನು ವಿವರಿಸಿ ಹೇಳುವಂಥದ್ದು ಅಥವಾ ಒಂದಿಷ್ಟು ಸರಿಯಾದ ಸೂಕ್ತವಾದಂಥ ಶಬ್ದಗಳಲ್ಲಿ ಹಿಡಿದಿಡುವಂಥದ್ದು ಕಷ್ಟ ಆಗ್ತದೆ. ಆದರೆ ಈ ಪಠಣಗಳು ತನ್ನದೇ ಆದಂಥ ರೀತಿಯಲ್ಲಿ ಮನುಷ್ಯನನ್ನು ಸಂವೇದಿಸೋದ್ರಿಂದ ಯಾವುದೋ ರೀತಿಯ ಕಷ್ಟಗಳು ಹೇಗೆ ಕರ್ಪೂರ ಸರ್ರನೆ ಉರಿದು ಆರಿಬಿಡ್ತದೋ ಅದೇ ರೀತಿಯಲ್ಲಿ ಕಷ್ಟಗಳ ಸರಮಾಲೆ ಸರ್ರನೆ ಉರಿದು ಆರಿಬಿಡಬಹುದಾದಂತಹ ಒಂದು ವಿಚಿತ್ರಕ್ಕೆ ಅನೇಕ ರೀತಿಯ ನೆರಳನ್ನು ಪಡೆಯುವುದಕ್ಕೆ ಕಾರಣವಾಗಿ ನಿಲ್ಲುತ್ತೆ. ಹಾಗಾಗಿ ಕೆಲಸದ ಸ್ಥಳದಲ್ಲಿ ಸಂಪೂರ್ಣವಾದ ಎಚ್ಚರವನ್ನು ಅಥವಾ ಯಾವುದೋ ಒಂದಿಷ್ಟು ಪ್ರಾಪ್ತಿ ಸರ್ರನೆ ನಮಗೆ ಸಿಗಬಹುದು ಅನ್ನುವಂಥದ್ದನ್ನು ತಿಳಿದು ಓವರ್ ಎಸ್ಟಿಮೇಟ್ ಮಾಡಿ ಓವರ್ ಕಾನ್ಫಿಡೆನ್ಸ್ನಿಂದ ಇರುವುದು ಇರುವಂಥದ್ದು ವ್ಯಾಜ್ಯಕ್ಕೆ ತಿರುಗಬಹುದು, ಕೋರ್ಟಿಗೆ ಹೋಗ್ಬಿಡ್ಬಹುದು, ಅಥವಾ ಇನ್ಯಾವುದೋ ಒಂದು ರೀತಿಯಲ್ಲಿ ಒಂದು ಸಂದಿಗ್ಧತೆಯನ್ನು ನಿರ್ಮಾಣ ಮಾಡಿಬಿಡ್ಬೋದು ಮಾಡಿಬಿಡಬಹುದು. ಹಾಗಾಗಿ ಯಾವುದು ಪ್ರಾಪ್ತಿಯೋ ಅದು ಸುಲಭವಾಗಿ ಬರ್ತದೆ ಅನ್ನುವಂಥದ್ದನ್ನು ಯೋಚಿಸಬೇಡಿ. ಇದನ್ನು ಆದಷ್ಟು ತಾಳ್ಮೆಯ ಹೆಜ್ಜೆಗಳೊಂದಿಗೆ ನನಗೆ ಬರಬೇಕಾದಂಥ ಪ್ರಾಪ್ತಿಯನ್ನು ನಾನು ಸ್ವೀಕರಿಸಲಿಕ್ಕೆ ಮುಂದಾಗ್ತೀನಿ ಅನ್ನುವಂಥದ್ದನ್ನು ಈ ಮೇಷರಾಶಿಯವರು ಅತ್ಯಂತ ಜಾಗರೂಕತೆಯಿಂದ ಇದನ್ನು ಮಾಡಬೇಕು, ಮಾಡಿ ಗೆಲ್ಲಬೇಕು. ಹಾಗಾಗಿ ಯಾವುದೇ ಇರಲಿ, ಯಾವುದೇ ಸಂದರ್ಭದಲ್ಲಿರಲಿ, ಬದುಕಿನ ಸಂದರ್ಭ ಏನು, ಒಂದು ಹೋರಾಟ, ಹೋರಾಟದ ಮೂಲಕ ಪಡಿತೇನೆ ಅನ್ನುವಂಥದ್ದು ಸತ್ಯವೇ ಆದರೂ ಕೂಡ ಹೋರಾಟದ ಸಂದರ್ಭದಲ್ಲಿ ವೈರಿಗಳನ್ನು ನಿರ್ಮಿಸಿಕೊಳ್ಬೇಡಿ, ಹೋರಾಟದ ಸಂದರ್ಭದಲ್ಲಿ ದ್ವೇಷಗಳನ್ನು ನಿರ್ಮಿಸಿಕೊಳ್ಬೇಡಿ. ಇವೆರಡನ್ನೂ ನಿರ್ಮಿಸಿಕೊಳ್ಳದೆ ನಿಮ್ಮ ದಾರಿಯನ್ನು ನೀವು ಮುಂದುವರಿಸ್ಕೊಂಡು ಹೋಗ್ತೀರಿ ಅಂತಾದರೆ ಶನೈಶ್ಚರನೂ ಕೂಡ will power ಇರುವಂಥವರಿಗೆ ಅನೇಕ ರೀತಿಯ ಅನುಗ್ರಹವನ್ನು ಮಾಡಬಲ್ಲ. ಅಷ್ಟೇ ಅಲ್ಲ, ನಿಮಗೆ ಒಳಿತನ್ನೇ ತರಬೇಕಾದಂತಹ ಸೂರ್ಯನೂ ಕೂಡ ಈ ಒಂದು ಅವಧಿಯಲ್ಲಿ ನಿಮ್ಮ ಪಾಲಿನ ಅನೇಕ ರೀತಿಯ ಜಯಗಳನ್ನು ಒದಗಿಸಿಕೊಡಬಲ್ಲ. ಹಾಗಾಗಿ ಎಲ್ಲಿ ತೊಂದರೆಯನ್ನು ತರುವಂಥ ಗ್ರಹಗಳಿರ್ತಾವೆಯೋ, ಶನೈಶ್ಚರ ತೊಂದರೆಯನ್ನು ತರಬಹುದು ಅಂತಾದರೆ, ಶನೈಶ್ಚರ ತೊರೆಯಂಥ ತೊಂದರೆಯನ್ನು ತರಬಹುದು ಅಂತದ್ದಲ್ಲ, ತಂದೇ ತರ್ತಾನೆ. ಆದರೆ ಅಲ್ಲಿ ಒಂದು ಕಾಯುವಂಥ ದೈವ ಇರುತ್ತೆ, ಅದು ಬೇರೆ ಯಾರೂ ಅಲ್ಲ, ಸೂರ್ಯನಾಗಿರ್ತಾನೆ. ಅದಕ್ಕಾಗಿ ಅವನಿಗೆ ಆದಿದೇವ ನಮಸ್ತುಭ್ಯಂ. ಅವನು ಆದಿದೇವ. ನಮ್ಮೆಲ್ಲರಿಗೂ ಈ ಒಂದು ಕತ್ತಲು ತುಂಬಿದಂತಹ ದಿನ ಏನು ರಾತ್ರಿಗೆ ಬೆಳಕನ್ನು ತಂದು ಹಗಲನ್ನು ನಿರ್ಮಾಣ ಮಾಡುವಂಥ ಆ ಆದಿದೇವ ಏನಿದ್ದಾನೆ, ಈ ಮೇಷರಾಶಿಯವರಿಗೆ ಅನೇಕ ಒಳಿತುಗಳನ್ನು ತರಬೇಕು. ನಮಸ್ಕಾರ.
ಶನಿ ಸಂಚಾರ ಬದಲಾವಣೆಯಿಂದ ಉಂಟಾಗುವಂತಹ ಪರಿಣಾಮದ ಕುರಿತು, ಅದೇ ರೀತಿ ಪರಿಹಾರದ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ಸರ್ ನಿಮಗೆ. ಜ್ಯೋತಿಷ್ಯ, ವಾಸ್ತು, ಧಾರ್ಮಿಕತೆಯ ಕುರಿತು ಇನ್ನಷ್ಟು ವಿಶೇಷ ವಿಡಿಯೋಗಳಿಗಾಗಿ Vishwavani T V special YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.